Chikkamagaluru ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳ ಚುನಾವಣೆ ನಾಡಿದ್ದು ನಾಲ್ಕನೇ ತಾರೀಕು ನಡೀಲಿಕ್ಕಿದೆ. ಚುನಾವಣೆಯ ಕಾವು ಅವರ ಸಂಘದ ಮಟ್ಟಿನಲ್ಲಿ ಬಿಸಿಯೇರಿದೆ. ಈ ನಡುವೆ ರಾಜಕೀಯ ಹಸ್ತಕ್ಷೇಪದ ಮಾತು ಕೂಡ ಕೇಳಿ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಪ್ರಭಾವಿ ರಾಜಕಾರಣಿಗಳು, ಜ ಚಿಕ್ಕಮಗಳೂರು ಜಿಲ್ಲೆ ವ್ಯಾಪ್ತಿಯ ರಾಜಕಾರಣಿಗಳು ದೊಡ್ಡ ಮಟ್ಟದ ಒತ್ತಡವನ್ನ ನಿರ್ದೇಶಕರುಗಳ ಮೇಲೆ ಹಾಕ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಈ ಸಂಬಂಧಿತವಾಗಿ ಚುನಾವಣಾಧಿಕಾರಿಗಳಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಹಾಲಿ ಅಧ್ಯಕ್ಷರಾಗಿರುವಂಥವರು, ಈಗ ಎರಡನೇ ಮತ್ತು ಎರಡನೇ ಬಾರಿಗೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿರುವಂತಹ ದೇವೇಂದ್ರ ಅವರ ನೇತೃತ್ವದ ತಂಡದವರು ಚುನಾವಣಾಧಿಕಾರಿಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ. ಯಾವ ವಿಚಾರವಾಗಿ ಯಾವ ನಾಯಕರುಗಳು ಒತ್ತಡ ಹಾಕ್ತಾ ಇದ್ದಾರೆ, ಏನೆಲ್ಲ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಅವರಿಂದಲೇ ನಾನು ಕೇಳಿ ತಿಳ್ಕೊಡ್ತಿದ್ದೇನೆ. ದೇವೇಂದ್ರ ಅವರ ಲೆಟರ್ನ ನಾನು ಗಮನಿಸಿದೆ, ನೀವು ದೂರನ್ನು ಕೂಡ ಕೊಟ್ಟಿದ್ದೀರಿ. ಯಾರು ಒತ್ತಡ ಹಾಕ್ತಾ ಇರೋದು, ಯಾಕಾಗಿ ಒತ್ತಡ ಹಾಕ್ತಾ ಇರೋದು, ಏನಾಗ್ತಿದೆ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಂತ?
ಏನಿಲ್ಲ ಸರ್, ನಾನು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ಜಿಲ್ಲಾಧ್ಯಕ್ಷನಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದೀವಿ. ನಮ್ಮ ತಂಡ ಇಡೀ ಜಿಲ್ಲೆಯ ನೌಕರರ ಮನಸ್ಸನ್ನು ನಾವು ಗೆದ್ದಿದ್ದೀವಿ ಅಂತಲೇ ಅಂದ್ಕೊಂಡಿದ್ದೀವಿ. ಈ ಒಳ್ಳೆಯ ಕಾರ್ಯಗಳನ್ನು ಮಾಡೋ ಸಂದರ್ಭದಲ್ಲಿ ಭೋಜೇಗೌಡರು, ಮಾನ್ಯ ಎಮ್ ಎಲ್ ಸಿ ಅವರಾಗಿರ್ತಕ್ಕಂಥ ಭೋಜೇಗೌಡರು ಅನಗತ್ಯ ಹಸ್ತಕ್ಷೇಪ ಸರ್. ನಮ್ಮ ಸಂಘಕ್ಕೂ ಅವರಿಗೂ ಸಂಬಂಧ ಇಲ್ಲ. ಅವರ ಚುನಾವಣೆಯೇ ಬೇರೆ, ನಮ್ಮ ಸಂಘದ ನೌಕರರ ಚುನಾವಣೆಯೇ ಬೇರೆ. ಇದರಲ್ಲಿ ರಾಜಕೀಯ ಹಸ್ತಕ್ಷೇಪ ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಅವ್ರನ್ನ ನಮ್ಮ ನಿರ್ದೇಶಕ ಬಂಧುಗಳು ಸರ್, ಎಪ್ಪತ್ತ ಮೂರು ಜನ ಏನಿದ್ದಾರೆ ತಾಲೂಕು ಅಧ್ಯಕ್ಷರನ್ನು ಒಳಗೊಂಡಂತೆ, ಅವರನ್ನು ಕರ್ತವ್ಯದ ಅವಧಿನಲ್ಲಿಯೇ ಮನೆಗೆ ಪದೇ ಪದೇ ಕರೆಯೋದು, ನೀವು ನಮ್ಮ ನಾನು ಹೇಳಿದ ಹಾಗೆ ನಾಳೆ ರೆಸಾರ್ಟಿಗೆ ಬರಬೇಕು ಅನ್ನೋದು, ಮತ್ತೊಂದು ಕಡೆ ಕೆ ಡಿ ಪಿ ಸಭೆಯಲ್ಲಿ ನಿಮ್ಮ ಎಲ್ಲ ಇದನ್ನು ನಾನು ಚರ್ಚೆ ಮಾಡ್ತೇನೆ ಅನ್ನೋದು, ಮತ್ತು ಅಮಾನತು ಮಾಡಿಸ್ತೇನೆ ಅನ್ನೋದು, ಜಿಲ್ಲಾಧಿಕಾರಿಗಳಿಗೆ ಸಿ ಒಗೆ ಹೇಳಿ ಅಮಾನತು ಮಾಡಿಸ್ತೇನೆ ಅನ್ನೋದು, ಅಥವಾ ಮತ್ತು ಕೆಲವು ನೌಕರರು ನಮ್ಮ ಜೊತೆಲೇ ಇರ್ತಕ್ಕಂಥ ಕೆಲವ್ರನ್ನ ಏನು ನಿಯೋಜನೆ ಮಾಡಿ ಬೇರೆ ಕಡೆ ಕಳಿಸ್ತೇನೆ ಅಂತಕ್ಕಂಥ ಭಯಭೀತರನ್ನಾಗಿಸ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆಣೆ ಪ್ರಮಾಣ ಮಾಡಿಸ್ತಕ್ಕಂಥದ್ದು ದುರಂತದ ವಿಷಯ ಸರ್. ಈ ಇಡೀ ವ್ಯವಸ್ಥೆಯಲ್ಲಿ ನಾನು ಹಿಂದೆ ನಾನು ಕೇಳಿದ್ದೇನೆ, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಒಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಮಾತಾಡ್ತಾ ಹೇಳಿದರು, ಆಣೆ ಪ್ರಮಾಣ ಮಾಡ್ತಕ್ಕಂಥದ್ದು ಅದು ಒಳ್ಳೆಯದಲ್ಲ, ಅದು ನಿಜಕ್ಕೂ ಕೂಡ ಅದು ದುರಂತದ ವಿಷಯ ಅಂತ ಈಗಾಗಲೇ ಮೀಡಿಯಾ ಮುಂದೆ ಹೇಳಿದ್ದಾರೆ. ಹಾಗಾಗಿ ಈ ಆಣೆ ಪ್ರಮಾಣಕ್ಕೆ ನಮ್ಮ ನಿರ್ದೇಶಕ ಬಂಧುಗಳು ಒತ್ತಾಯದ ಒತ್ತಾಯದಿಂದ ಒಪ್ತಾ ಇದ್ದಾರೆ, ಈ ಭಯಭೀತರನ್ನಾಗಿ ಮಾಡಿಸ್ತಿದ್ದಾರೆ ಸರ್. ನಮ್ಮ ಉದ್ದೇಶ ಇಷ್ಟೇ, ಯಾರೇ ಆಗಿರಲಿ ಸಂಘದ ಅಭಿವೃದ್ಧಿಯಲ್ಲಿ ನೌಕರರ ಹಿತ ಕಾಯ್ತಕ್ಕಂಥ ತಂಡ ಬರಬೇಕು ಅಂತಕ್ಕಂಥದ್ದೇ ಉದ್ದೇಶ ಸರ್. ಹೀಗೆ ಭಯದ ವಾತಾವರಣದಲ್ಲಿ ನೌಕರರನ್ನು ಅಥವಾ ನಿರ್ದೇಶಕರನ್ನ ಒಳಪಡಿಸಿ ಭಯದಲ್ಲಿ ಯಾವ ರೀತಿ ಇವರು ಯಾಕೆ ಬರಬೇಕು, ನಮ್ಮ ಸಂಘಕ್ಕೂ ಅವರಿಗೂ ಏನು ಸಂಬಂಧ, ಈ ಹಿಂದೆ ನಮ್ಮ ನಿರ್ದೇಶಕರ ಆಯ್ಕೆಯಲ್ಲಿ ನನ್ನನ್ನು ಸೋಲಿಸಲೇಬೇಕು ಅಂತಕ್ಕಂಥ ಛಲದಿಂದ ಇದೇ ಮಾನ್ಯ ಶ್ರೀ ಭೋಜೇಗೌಡರು ಅವರಿಗೂ ನಮ್ಮ ನಮ್ಮ ನನಗೆ ಭಾಳ ಆತ್ಮೀಯ ಸ್ನೇಹಿತರೇ ಸರ್. ಅವರ ಮನೆ ಒಳಗಡೆ ಕೂರಿಸಿ ಮಾತಾಡ್ತಕ್ಕಂಥ ಆತ್ಮೀಯ ವಲಯದಲ್ಲಿದ್ದಂಥ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ. ಅವರು ಈ ಹಿಂದೆ ನನಗೆ ಅನೇಕ ಬಾರಿ ಹೇಳಿದ್ದಾರೆ, ಕರೆ ಮಾಡಿದ್ದಾರೆ, ನೀನು ನನಗೆ ನನ್ನ ಚುನಾವಣೆಯಲ್ಲಿ ಮತ ಹಾಕಿಲ್ಲ, ನನ್ನ ಚುನಾವಣೆಯಲ್ಲಿ ಪಿತೂರಿ ಮಾಡಿದೀಯಾ ಅಂತಕ್ಕಂಥ ಕೇಳೋದು ಎಷ್ಟು ಸರಿ ಸರ್ ಇದು? ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬನಿಗೆ ಮತ ಹಾಕ್ತಕ್ಕಂಥ ಹಕ್ಕಿದೆ, ಅದು ಅವನ ಸ್ವಂತ ಇಚ್ಛೆ ಕೂಡ. ಆದರೆ ಮಾನ್ಯ ಶ್ರೀ ಭೋಜೇಗೌಡರು ನನಗೆ ಅನೇಕ ಸಾರಿ ಕರೆ ಮಾಡಿ ನೀನು ನನಗೆ ಮತ ಹಾಕಿಲ್ಲ, ಪಿತೂರಿ ಮಾಡಿದೀಯಾ ಅಂತಕ್ಕಂಥ ಭಯದ ವಾತಾವರಣವನ್ನು ನನಗೆ ಸೃಷ್ಟಿ ಮಾಡಿದರು. ನನ್ನ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿರ್ದೇಶಕರ ಆಯ್ಕೆಯಲ್ಲಿಯೂ ಕೂಡ ರಾಜಕೀಯ ಹಸ್ತಕ್ಷೇಪ ಮಾಡಿ ಉಪನ್ಯಾಸಕರಿಗೆ, ಪ್ರಾಚಾರ್ಯರಿಗೆ ಭಯಭೀತರನ್ನಾಗಿಸಿ ಅವರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡೋದು, ಬೆಳ್ಳಿ ಬಟ್ಲು ಕೊಡೋದು, ಫ್ಲಾಸ್ಕ್ ಕೊಡ್ತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕಿ ನನ್ನನ್ನು ಸೋಲಿಸೋ ಪ್ರಯತ್ನದಲ್ಲಿ ಅವರು ವಿಫಲರಾಗಿದ್ದರು ಸರ್. ನಮ್ಮ ಉಪನ್ಯಾಸಕರು, ಪ್ರಾಚಾರ್ಯರು ನನ್ನನ್ನು ನಂಬಿ ಐವತ್ನಾಲ್ಕು ಮತಗಳನ್ನು ನೀಡೋದ್ರ ಮೂಲಕ ಜಯಶೀಲರನ್ನಾಗಿ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಗೌರವಾನ್ವಿತ ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ಸಿಬ್ಬಂದಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದು ಅಲ್ಲಿಗೆ ನಿಲ್ಲಿಲ್ಲ ಸರ್, ಮತ್ತು ಪದಾಧಿಕಾರಿಗಳ ಆಯ್ಕೆಯಲ್ಲಿಯೂ ಕೂಡ ಇವರು ಭೋಜೇಗೌಡರು ಹಸ್ತಕ್ಷೇಪ ಮಾಡಿ ನಮ್ಮ ನಿರ್ದೇಶಕ ಬಂಧುಗಳನ್ನು ಹೆದರಿಸ್ತಾ ಇರ್ತಕ್ಕಂಥದ್ದು ಇದು ಎಲ್ಲಿದ್ದೀವಿ ಅನ್ನೋದೇ ನಮಗೆ ಅನುಮಾನ ಬರ್ತಾ ಇದೆ ಸರ್. ಇದು ನಾವು ಅಫ್ಘಾನಿಸ್ತಾನದಲ್ಲಿ ಇದ್ದೀವೋ, ಪಾಕಿಸ್ತಾನದಲ್ಲಿ ಇದ್ದೀವೋ, ಇದು ಚಿಕ್ಕಮಗಳೂರು, karnataka ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆ ಸರ್. ಇಲ್ಲಿ ಇಲ್ಲಿರ್ತಕ್ಕಂಥ ನೌಕರರು, ಅಧಿಕಾರಿಗಳು ಸರ್ಕಾರದ ಎಲ್ಲ ಯೋಜನೆಗಳನ್ನು ಜನರಿಗೆ, ಕಟ್ಟಕಡೆಯ ಸಮಾಜದ ಕಟ್ಟಕಡೆಯ ಜನರಿಗೆ ತಲುಪಿಸ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನೌಕರರು, ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಚುನಾವಣೆಯಲ್ಲಿ ಇವರ ಹಸ್ತಕ್ಷೇಪ ಮಾಡಿ ನಿರ್ದೇಶಕ ಬಂಧುಗಳನ್ನು ಭಯಭೀತರನ್ನಾಗಿ ಮಾಡಿಸ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಸಾಮಾಜಿಕ ವಲಯದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ದಯಮಾಡಿ ನಾನು ವಿನಂತಿ ಮಾಡಿಕೊಳ್ತೇನೆ ಭೋಜೇಗೌಡರಿಗೆ, ನಮ್ಮ ಸಂಘದ ಚುನಾವಣೆಯಲ್ಲಿ ತಾವು ಹಸ್ತಕ್ಷೇಪ ಮಾಡಬೇಡಿ ಸರ್. ದಯಮಾಡಿ ನಮ್ಮ ಚುನಾವಣೆಯನ್ನು ನಮ್ಮ ಪಾಡಿಗೆ ಬಿಡಿ, ನಾವು ಮಾಡ್ತೇವೆ. ನಾನಾರು ಗೆಲ್ಲಿ ಅಥವಾ ನನ್ನ ಎದುರಾಳಿ ಯಾರು ಗೆಲ್ಲಿ, ನಮಗೆ ಯಾರು ಗೆದ್ದರೂ ನಾವೆಲ್ಲ ಅಣ್ಣ ತಮ್ಮಂದಿರ ಸ ಥರ ನಾವಿರ್ತಕ್ಕಂಥವ್ರು. ಹಾಗಾಗಿ ತಮ್ಮ ಹಸ್ತಕ್ಷೇಪ ಇವತ್ತಿಗೆ ನಿಲ್ಲಿಸಿ ಅಂತ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಸರ್.
ನೀವು ಇಷ್ಟೆಲ್ಲ ಗಂಭೀರ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರಿ, ಇದನ್ನೆಲ್ಲ ಖುದ್ದು ಭೋಜೇಗೌಡರೇ ಮಾಡ್ತಿರೋದಾ ಅಥವಾ ಅವರ ಆಪ್ತ ವಲಯದ ಮೂಲಕ ಮಾಡಿಸ್ತಿದ್ದಾರೆ ಹೇಗೆ ಅಂತ?
ಸರ್, ಭೋಜೇಗೌಡರು ಮನೆಯಲ್ಲಿ ಅವರು ಅದನ್ನೇ ಒಂದು ಚುನಾವಣಾ ಕಚೇರಿಯನ್ನಾಗಿ ಮಾಡ್ಕೊಂಡಿದ್ದಾರೆ ಸರ್. ನಮ್ಮ ಎದುರಾಳಿ ಹೇಮಂತ್ ಕುಮಾರ್ ಅಂತ ಏನು ನಿಂತಿದ್ದಾರೆ, ಅವ್ರು ಬೆಳಿಗ್ಗೆಯಿಂದ ಸಂಜೆವರೆಗೆ ಅವ್ರ ಮನೆಯಲ್ಲೇ ಇರ್ತಾರೆ ಸರ್. ಆ ಮೂರು ಜನ ಪದಾಧಿಕಾರಿಗಳು ಅವರು ಜೊತೆಗೆ ಖಾಸಗಿ ಸಂಸ್ಥೆಯ ಒಬ್ಬ ನಿವೃತ್ತ ನೌಕರರು ಮತ್ತು ಖಾಸಗಿ ಸಂಸ್ಥೆಯ ಮುಖ್ಯೋಪಾಧ್ಯಾಯರು ಮತ್ತು ಅರಸೀಕೆರೆ ಖಜಾನಾಧಿಕಾರಿ, ಅವರಿಗೂ ಈ ಜಿಲ್ಲೆಯ ನೌಕರರಿಗೂ ಈ ಸಂಘಕ್ಕೂ ಸಂಬಂಧವೇ ಇಲ್ಲ. ಅವ್ರ ಮೇಲೂ ಕೂಡ ನಾವು ಗಂಭೀರವಾಗಿರ್ತಕ್ಕಂಥ ಆರೋಪವನ್ನು ಕಮಿಷನರಿಗೆ ಇವತ್ತು ದೂರವಾಣಿ ಮೂಲಕ ಮಾತಾಡಿದ್ದೀವಿ, ಕಂಪ್ಲೇಂಟ್ ಕೊಡೋರಿದ್ದೀವಿ. ನಮ್ಮ ನೌಕರರಿಗೆ ಅವರು ಭೋಜೇಗೌಡರಿಗೆ ಎಷ್ಟು ಜನ ಪಿ ಎಗಳಿದ್ದಾರೆ ಅಂತಕ್ಕಂಥದ್ದೇ ಅನುಮಾನ ಸರ್. ಐದಾರು ಜನ, ಇನ್ನೊಬ್ಬರು ಕಾ ಪ್ರೈವೇಟ್ ಸಾರ್ವಜನಿಕರೊಬ್ಬ ಒಂದಿಬ್ಬರು, ಎಲ್ ಐ ಸಿ ಏಜೆಂಟು, ಇವರೆಲ್ಲರೂ ಕೂಡ ನಾವು ಭೋಜೇಗೌಡರ ಆಫೀಸಿಂದ ಮಾತಾಡ್ತಿದ್ದೀವಿ, ಅವರು ಪಿ ಎ ಅಂತ ಹೇಳ್ತಾರೆ. ಬಹುಶಃ ಒಬ್ಬ ವಿಧಾನ ಪರಿಷತ್ ಸದಸ್ಯರಿಗೆ ಎಷ್ಟು ಜನ ಪಿ ಎಗಳಿರ್ತಕ್ಕಂಥ ಇರ್ತಾರೆ ಅಂತಕ್ಕಂಥದ್ದೇ ನಮಗೆ ಏಳೆಂಟು ಜನ ಇರ್ತಾರ ಅಂತಕ್ಕಂಥದ್ದು ಅನುಮಾನ ಇದೆ ಸರ್. ಹಾಗಾಗಿ ಎಲ್ಲ ನೀವು ದಯಮಾಡಿ ಅವರ ಮನೆ ಹತ್ರ ಹೋದರೆ ಬೆಳಿಗ್ಗೆ ಸಂಜೆ ನಮ್ಮ ನಿರ್ದೇಶಕ ಬಂಧುಗಳನ್ನು ಗಂಟೆಗಟ್ಟಲೆ ಕಾಯಿಸ್ತಾರೆ ಸರ್. ಎಲ್ಲರೂ ಗೌರವಾನ್ವಿತರೆ, ಅವ್ರವ್ರ ಕೆಲಸ. ಇವತ್ತು ಭಾನುವಾರ ಬೆಳಿಗ್ಗೆಯಿಂದ ಕರೆಯೋದು, ಆಣೆ ಪ್ರಮಾಣ ಮಾಡಿಸ್ತಕ್ಕಂಥ ಇದು ಎಷ್ಟು ಸರಿ ಈ ವ್ಯವಸ್ಥೆಯ ಲೋಪ ಅಂತ ಅನಿಸುತ್ತೆ ನಮಗೆ. ಹಾಗಾಗಿ ದಯಮಾಡಿ ನಾನು ಈಗಲೂ ಹೇಳ್ತೇನೆ, ಭೋಜೇಗೌಡ್ರೆ, ನಮಗೂ ನಿಮಗೂ ಒಳ್ಳೆ ವಿಶ್ವಾಸ ಇದೆ, ಆ ವಿಶ್ವಾಸ ಹಾಗೇ ಇರಲಿ. ದಯಮಾಡಿ ನಮ್ಮ ಚುನಾವಣೆಯಲ್ಲಿ ಹಸ್ತಕ್ಷೇಪ ಮಾಡಬೇಡಿ, ನಮ್ಮ ಚುನಾವಣೆಯನ್ನು ನಾವೇ ಮಾಡ್ಕೊಳ್ತೀವಿ ಸರ್.
ಮುಖ್ಯವಾಗಿ ನಿಮ್ಮ ಪ್ರತಿಸ್ಪರ್ಧಿಯನ್ನ ಗೆಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ತಾ ಇದ್ದಾರಾ ಅಥವಾ ಇದರ ಹಿಂದೆ ಬೇರೆ ಏನಾದರೂ ವಿಚಾರಗಳಿದೆಯಾ?
ಸರ್, ಗೆಲ್ಲಿಸಬೇಕು ಅನ್ನೋದು ಒಂದು ಉದ್ದೇಶ ಇದ್ದರೂ ಕೂಡ ನಾನು ಭೋಜೇಗೌಡರ ಚುನಾವಣೆಯಲ್ಲಿ ನೇರವಾಗಿ ಕ್ಯಾನ್ವಾಸಿಗೆ ಹೋಗಲಿಲ್ಲ ಅಂತ ಅವರಿಗೆ ಅರಿವಿರಬೇಕಿತ್ತು ಸರ್. ನಾನೊಬ್ಬ ಸರ್ಕಾರಿ ನೌಕರ, ನಾನು ಯಾವುದೇ ಪಕ್ಷದ ಏಜೆಂಟ್ ಅಲ್ಲ ಅಥವಾ ಯಾವುದೇ ಪಕ್ಷದ ಕಾರ್ಯಕರ್ತ ಅಲ್ಲ. ನಾನೊಬ್ಬ ಸರ್ಕಾರಿ ನೌಕರನಾಗಿ ಜಿಲ್ಲಾಧ್ಯಕ್ಷನಾಗಿ ನಾನು ನನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ನಾನು ಕ್ಯಾನ್ವಾಸಿಗೆ ಹೋಗೋದು ಥರ ಅಲ್ಲ ಸರ್. ನನಗೆ ಯಾರಿಗೆ ಇಚ್ಛೆ ಬರುತ್ತೋ ಅವ್ರಿಗೆ ಮತ ಹಾಕ್ತಕ್ಕಂಥ ತೀರ್ಮಾನ ಮಾಡಿ ನಾನು ಕ್ಯಾನ್ವಾಸಿಗೆ ಹೋಗಲಿಲ್ಲ. ನನಗೆ ದೂರವಾಣಿ ಸಂದರ್ಭ ಮಾತಾಡಿ ಅನೇಕ ಬಾರಿ ನನಗೆ ಅವರು ಹೇಳಿದ್ದಾರೆ. ನನ್ನ ಹತ್ರ ಎಲ್ಲ ದಾಖಲಾತಿಗಳು ಕೂಡ ಇದ್ದಾವೆ ಸರ್. ಮುಂದಿನ ದಿನದಲ್ಲಿ ಅದೆಲ್ಲದನ್ನು ನಾನು ಮಾಧ್ಯಮದ ಮುಂದೆ ಬಹಿರಂಗಪಡಿಸೋದಕ್ಕೆ ಸಿದ್ಧವಾಗಿದ್ದೀನಿ ಸರ್.
ಈಗ ಹಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದರೆ ಬೇರೆ ಬೇರೆ ರೀತಿಯಾದಂತಹ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಭೋಜೇಗೌಡರ ವಿರುದ್ಧ, ಒಬ್ಬ ಜನಪ್ರತಿನಿಧಿ ವಿರುದ್ಧ ಸರ್ಕಾರಿ ಉದ್ಯೋಗಿಯಾಗಿ ನೀವು ಮಾಡ್ತಾ ಇದ್ದೀರಿ ಈ ಚುನಾವಣೆಗೆ ಸಂಬಂಧಪಟ್ಟಂತೆ. ಈ ಇಷ್ಟೆಲ್ಲ ಆರೋಪ ಮಾಡಬೇಕಾದ್ರೆ ನಿಮ್ಮ ಹತ್ರ ದಾಖಲೆಗಳಿರಬೇಕು, ಅಗತ್ಯವಾದ ದಾಖಲೆಗಳನ್ನ ಇಟ್ಕೊಂಡಿದ್ದೀರಾ ಹೇಗೆ ಅಂತ? ಕಾನೂನು ಒಂದು ವೇಳೆ ಕಾನೂನು ಸಮರಕ್ಕೆ ಅವರು ಮುಂದಾದರೆ ಅದಕ್ಕೆ ಬೇಕಾದಂತಹ ಪೂರಕ ದಾಖಲೆಗಳು ನಿಮ್ಮ ಬಳಿ ಇದೆಯಾ?
ಖಂಡಿತ ಇದೆ ಸರ್, ಎಲ್ಲ ದಾಖಲಾತಿಗಳು ಇದ್ದಾವೆ. ದಾಖಲಾತಿಗಳನ್ನ ಇಟ್ಕೊಂಡೇ ನಾವು ಇವತ್ತು ಮಾತಾಡ್ತಾ ಇದ್ದೀವಿ ಸರ್. ಆಣೆ ಪ್ರಮಾಣ ಮಾಡಿಸಿರ್ತಂಥ ಅಂಥದ್ದಕ್ಕೆ ಉತ್ತಮ ಉದಾಹರಣೆ ಇದೆ, ಮತ್ತು ರೆಸಾರ್ಟಿಗೆ ಕರೆದಿರೋದಕ್ಕೆ ಉದಾಹರಣೆ ಇದೆ, ಹೆದರಿಸಿರೋದಕ್ಕೆ, ಉದಾಹರಣೆಗಳಿದೆ. ಎಲ್ಲ ದಾಖಲಾತಿಗಳು ನಮ್ಮ ಹತ್ರ ಇದೆ ಸರ್. ಸಂದರ್ಭ ಬಂದಾಗ ಅವರು ನ್ಯಾಯಾಲಯಕ್ಕೆ ಹೋದರೂ ಕೂಡ ಅಲ್ಲಿ ನಾವು ಅದನ್ನು ಕೊಡೋದಕ್ಕೆ ನಾವು ಸಿದ್ಧರಿದ್ದೇವೆ ಸರ್.
ಆ ರೀತಿಯಾದಂತಹ ರಾಜಕೀಯ ಒತ್ತಡಕ್ಕೆ ನಿಮ್ಮ ಪದ ಸದಸ್ಯರು, ನಿರ್ದೇಶಕರುಗಳು ಮಣಿದಿದ್ದಾರಾ ಹೇಗೆ? ಅವರ ವಲಯದಲ್ಲಿ ಗುರುತಿಸ್ಕೊಂಡಿದ್ದಾರಾ ಅಥವಾ ಈ ಚುನಾವಣೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವಂತಹ ಸಾಧ್ಯತೆ ಯಾವ ರೀತಿಯಾಗಿದೆ ಅಂತ?
ಇಲ್ಲ ಸರ್, ಆತ್ಮಾಭಿಮಾನ ಇಟ್ಕೊಂಡಿರ್ತಕ್ಕಂಥ ಯಾವ ಉಪ ನಿರ್ದೇಶಕರು ಕೂಡ ಯಾರ ಒತ್ತಡಕ್ಕೆ ಮಣಿಯೋದಿಲ್ಲ. ಅವರಿಗೆ ಸ್ವಂತಿಕೆ ಅಂತಕ್ಕಂಥದ್ದಿದೆ, ಸ್ವಾಭಿಮಾನದಿಂದ ಮತ ಹಾಕ್ತಾರೆ ಸರ್. ಅಷ್ಟಂತೂ ಹೇಳಬಲ್ಲೆ, ಸ್ವಾಭಿಮಾನದಿಂದ ಮತ ಹಾಕ್ತಾರೆ ಸರ್.
ಈಗ ನೀವು ಚುನಾವಣಾಧಿಕಾರಿಗೆ ಒತ್ತಡ ಒತ್ತಾಯವನ್ನು ಹಾಕಿ ಪತ್ರವನ್ನು ಕೂಡ ಕೊಟ್ಟಿದ್ದೀರಿ, ಲೆಟರ್ ಕೊಡೋರು ಇದ್ದೀರಿ. ಇದು ಕೊಟ್ಟು ಇನ್ನೊಂದು ಎರಡು ದಿನ ಮಾತ್ರ ಇದೆ ಚುನಾವಣೆಗೆ, ಮುಂದೆ ಯಾವ ರೀತಿಯಾದಂತಹ ಹೋರಾಟಕ್ಕೆ ಮುಂದಾಗ್ತೀರಿ ಅಂತ?
ಏನಿಲ್ಲ ಸರ್, ನಾವು ಅವ್ರ ಮನೆ ಮುಂದೆನೇ ಧರಣಿ ಮಾಡ್ತಕ್ಕಂಥ ನಿರ್ಧಾರ ಮಾಡಿದ್ದೀವಿ ಸರ್. ಇದೇ ರೀತಿ ಮುಂದುವರೆದ್ರೆ ಅವ್ರ ಮನೆ ಮುಂದೆನೇ ಧರಣಿ ಮಾಡ್ತೀವಿ. ಜೊತೆಗೆ ಅವರ ಕಾಲ್ ರಿಜಿಸ್ಟರ್ ತೆಗೆದು ನೋಡಲಿ ಸರ್. ನಾನು ಹೇಳಿರ್ತಕ್ಕಂಥ ಖಾಸಗಿ ವ್ಯಕ್ತಿಗಳು ಮತ್ತು ಏನು ಖಾಸಗಿ ಸಂಸ್ಥೆಯ ಶಿಕ್ಷಕರು ಮತ್ತು ಸಾರ್ವಜನಿಕರು ಅವ್ರ ಕಾಲ್ ರಿಜಿಸ್ಟರ್ ತೆಗೆದು ನೋಡಿದರೆ ಅವ್ರ ಮನೆ ಮುಂದೆ, ಅವ್ರದ್ದೇ ಭೋಜೇಗೌಡರ ಮನೆ ಮುಂದೆನೇ ಇರ್ತಕ್ಕಂಥ C C T V footage ತೆಗೆದು ನೋಡಿದರೆ ಎಷ್ಟು ಜನರನ್ನು ಕರೆಸಿದ್ದಾರೆ, ಅವ್ರು ಏನು ಮಾತಾಡಿದ್ದಾರೆ ಅಂತಕ್ಕಂಥ ಸತ್ಯ ಅಲ್ಲೇ ಗೊತ್ತಾಗುತ್ತೆ ಸರ್.
ಓಕೆ ವೀಕ್ಷಕರೇ, ಇದು ದೇವೇಂದ್ರ ಅವರ ಮಾತು. ಹಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಭೋಜೇಗೌಡರು ಯಾವ ರೀತಿಯಾಗಿ ರಾಜಕೀಯ ಒತ್ತಡವನ್ನ, ರಾಜಕೀಯ ಪ್ರಭಾವವನ್ನ ಈ ಚುನಾವಣೆಯಲ್ಲಿ ಬಳಸ್ತಾ ಇದ್ದಾರೆ, ಈ ಸಂಘದ ನಿರ್ದೇಶಕರುಗಳ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ ಅಂತ ಗಂಭೀರ ವಿಚಾರಗಳು. ಮುರಳಿ ಜೊತೆ ಕಿಶೋರ್ ರೈ ಕತ್ಲೆಕಾಡು, ಚಿಕ್ಕಮಗಳೂರು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.